ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. December ಮೂವತ್ತರಂದು ವೈಕುಂಠ ಏಕಾದಶಿ ಬಂದಿದೆ. ವೈಕುಂಠ ಏಕಾದಶಿಯನ್ನು ಹಿಂದೂ ಧರ್ಮದಲ್ಲಿ ಅತ್ಯಂತ ಪ್ರಮುಖ ಹಾಗೂ ಮಹತ್ವಪೂರ್ಣ ಏಕಾದಶಿಯಾಗಿ ಆಚರಿಸಲಾಗುತ್ತದೆ. ಈ ದಿನವನ್ನು ಶ್ರೀಹರಿ ವಿಷ್ಣುವಿಗೆ ಸಮರ್ಪಿಸಲಾಗಿದೆ. ಈ ದಿನದಂದು ಶ್ರೀ ವಿಷ್ಣುವಿನ ಪೂಜೆ ಮತ್ತು ಉಪವಾಸದ ಸಂಪ್ರದಾಯವಿದೆ. ಶ್ರೀಮನ್ನಾರಾಯಣ ಸಾಕ್ಷಾತ್ ವೈಕುಂಠದಿಂದ ಭೂಲೋಕಕ್ಕೆ ಬರುತ್ತಾನೆ ಎಂದು, ಹಾಗೆ ಭಕ್ತರ ಎಲ್ಲ ಬೇಡಿಕೆಯನ್ನು ಕೂಡ ಈಡೇರಿಸಲಿದ್ದಾನೆ ಎಂದು ನಂಬಲಾಗಿದೆ. ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ವೈಕುಂಠ ಏಕಾದಶಿ ಅಂದರೆ ಶ್ರೀಮನ್ನಾರಾಯಣನು ಯೋಗ ನಿದ್ರೆಯಿಂದ ಏಳುವ ದಿನ. ಅಂದರೆ ದಕ್ಷಿಣಾಯಣ ಪ್ರಾರಂಭವಾಗುವ ಶ್ರೀಮನ್ನಾರಾಯಣನು ಯೋಗ ನಿದ್ರೆಗೆ ಜಾರುತ್ತಾನೆ. ಮತ್ತು ಉತ್ತರಾಯಣ ಪ್ರಾರಂಭವಾಗುವ ಸಮಯದಲ್ಲಿ ಶುಕ್ಲ ಪಕ್ಷದ ಏಕಾದಶಿಯ ದಿನ ಶ್ರೀಮನ್ನಾರಾಯಣ ಯೋಗ ನಿದ್ರೆಯಿಂದ ಏಳುತ್ತಾನೆ. ವೈಕುಂಠ ಏಕಾದಶಿಯನ್ನ ಮುಕ್ಕೋಟಿ ಏಕಾದಶಿ ಎಂದು ಸಹ ಕರೆಯುತ್ತಾರೆ. ಈ ದಿನ ವಿಷ್ಣುವಿನ ದರ್ಶನವನ್ನ ಮಾಡಿದರೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ. ಹಿಂದೂ ಧರ್ಮದಲ್ಲಿ ವೈಕುಂಠ ಏಕಾದಶಿಗೆ ವಿಶೇಷವಾದ ಮಹತ್ವವಿದೆ. ಏಕಾದಶಿಯ ದಿನದಂದು ಉಪವಾಸ ಮಾಡಿದರೆ ಮೋಕ್ಷವನ್ನ ಪಡೆಯಬಹುದು ಎಂಬ ನಂಬಿಕೆ ಇದೆ. ಈ ದಿನ ಕುಲದೇವರು ಮತ್ತು ವಿಷ್ಣುವಿಗೆ ಪೂಜೆಯನ್ನ ಮಾಡಬೇಕು. ಬೆಲ್ಲದ ಅವಲಕ್ಕಿಯನ್ನ ನೈವೇದ್ಯವಾಗಿ ದೇವರಿಗೆ ಅರ್ಪಿಸಬೇಕು. ದೈಹಿಕವಾಗಿ ಸದೃಢರಾಗಿರುವವರು ರಾತ್ರಿ ವೇಳೆ ಜಾಗರಣೆ ಮಾಡಬಹುದು. ಈ ದಿನ ಮತ್ಸ್ಯ ಪುರಾಣ, ವಿಷ್ಣು ಪುರಾಣ, ಭಗವದ್ಗೀತೆಯಂತಹ ಗ್ರಂಥಗಳನ್ನು ಆಲಿಸಬೇಕು ಅಥವಾ ವಾಚಿಸಬೇಕು. ಇದರಿಂದಾಗಿ ಬ್ರಹ್ಮ ಹತ್ಯೆ ದೋಷ ಪರಿಹಾರವಾಗುತ್ತದೆ. ಇಂದಿನ ಪೂಜೆಯ ಆಚರಣೆಯಿಂದ ಗೋದಾನಕ್ಕೆ ಸಮನಾದ ಫಲ ದೊರೆಯುತ್ತದೆ. ವೈಕುಂಠ ಏಕಾದಶಿ ಎಂದು ಏಕೆ ಉಪವಾಸವನ್ನು ಆಚರಿಸಬೇಕು ಅಂದರೆ, ಈ ದಿನ ಮುರ ಎಂಬ ರಾಕ್ಷಸನು ವಿಷ್ಣುವಿನಿಂದ ತಪ್ಪಿಸಿಕೊಂಡು ಅಕ್ಕಿಯಲ್ಲಿ ಅಡಗಿ ಕುಳಿತಿರುತ್ತಾನೆ. ಆದ್ದರಿಂದ ಈ ದಿನ ಅಕ್ಕಿಯಿಂದ ಮಾಡಿದ ಯಾವುದೇ ಪದಾರ್ಥವನ್ನು ತಿನ್ನಬಾರದು. ಅನ್ನದ ನೈವೇದ್ಯವನ್ನು ದೇವರಿಗೆ ಇಡಬಾರದು. ಒಂದು ವೇಳೆ ಅನ್ನವನ್ನು ತಿಂದರೆ ಹುಳಗಳನ್ನು ತಿಂದಿದ್ದಕ್ಕೆ ಸಮಾನವಾಗುತ್ತದೆ. ನಕಾರಾತ್ಮಕ ಗುಣಗಳು, ರಾಕ್ಷಸನ ಗುಣಗಳು ನಮ್ಮಲ್ಲಿ ಹೆಚ್ಚಾಗುತ್ತವೆ, ಜಡತ್ವ ಉಂಟಾಗುತ್ತದೆ. ವೈಕುಂಠ ಏಕಾದಶಿ ಆಚರಿಸುವುದು ಹತ್ತು ಲಾಭಗಳು. ಒಂದು, ಈ ದಿನದಂದು ಶ್ರೀ ವಿಷ್ಣು ಮತ್ತು ಲಕ್ಷ್ಮಿಯ ಆರತಿ ಮಂತ್ರ, ಸಹಸ್ರನಾಮ ಸ್ತೋತ್ರ, ಕಥಾ ಇತ್ಯಾದಿಗಳನ್ನು ಪೂರ್ಣ ಭಕ್ತಿಯಿಂದ ಪಠಿಸುವುದರಿಂದ ಜೀವನದಲ್ಲಿ ಐಶ್ವರ್ಯ ಮತ್ತು ಎಲ್ಲ ರೀತಿಯಲ್ಲೂ ಲಾಭವಾಗುತ್ತದೆ. ಈ ಏಕಾದಶಿ ಉಪವಾಸವನ್ನು ಆಚರಿಸುವುದರಿಂದ ದುರದೃಷ್ಟ, ಬಡತನ ಮತ್ತು ಅನೇಕ ರೀತಿಯ ತೊಂದರೆಗಳಿಂದ ಮುಕ್ತಿ ಹೊಂದಿ ಮೋಕ್ಷ ಅಥವಾ ವೈಕುಂಠವನ್ನು ಪಡೆಯುತ್ತಾನೆ. ವೈಕುಂಠ ಏಕಾದಶಿಯು ಉಪವಾಸವನ್ನು ಹೃದಯಪೂರ್ವಕವಾಗಿ ಆಚರಿಸುವುದರಿಂದ ಒಬ್ಬ ವ್ಯಕ್ತಿಯು ತಪಸ್ವಿ, ವಿದ್ವಾಂಸ ಪುತ್ರ, ಶ್ರೀಮಂತ ಮತ್ತು ಶ್ರೀಮಂತನಾಗುತ್ತಾನೆ.
ಈ ಏಕಾದಶಿಯಂದು ಉಪವಾಸ ಮಾಡುವುದು ಮಗುವನ್ನು ಹೊಂದಲು ಅತ್ಯುತ್ತಮವೆಂದು ಪರಿಗಣಿಸಲಾಗಿದೆ. ಈ ದಿನದಂದು ಉಪವಾಸ ಮಾಡುವ ವ್ಯಕ್ತಿಯು ಸಂತಾನ ಹೊಂದಲು ಶ್ರೀಕೃಷ್ಣನ ಮಗುವಿನ ರೂಪವನ್ನು ಪೂಜಿಸಿದರೆ ಅವನು ಖಂಡಿತವಾಗಿಯೂ ಮಗುವಿನ ಲಾಭವನ್ನು ಪಡೆಯುತ್ತಾನೆ. ಮಕ್ಕಳಿಲ್ಲದ ಪತಿಗಳು ಈ ವ್ರತವನ್ನು ಸಂಪೂರ್ಣ ಭಕ್ತಿಯಿಂದ ಆಚರಿಸಿದರೆ ಅವರಿಗೆ ಸಂತಾನ ಸುಖ ಖಂಡಿತ ಸಿಗುತ್ತದೆ. ಮಗುವಿನ ಪ್ರಾಪ್ತಿಗಾಗಿ ಮತ್ತು ಅದರ ದೀರ್ಘಾಯುಷ್ಯಕ್ಕಾಗಿ ಈ ಉಪವಾಸವನ್ನು ವಿಶೇಷ ಪ್ರಾಮುಖ್ಯತೆ ಎಂದು ಪರಿಗಣಿಸಲಾಗುತ್ತದೆ. ಪುತ್ರದ ಅಥವಾ ವೈಕುಂಠ ಏಕಾದಶಿಯಂದು ಉಪವಾಸ ಮಾಡೋದ್ರಿಂದ ವಾಜಪೇಯಿಯ ಮಯಾಗ ಮಾಡಿದಂತೆಯೇ ಪುಣ್ಯಫಲ ಸಿಗುತ್ತದೆ. ಈ ಉಪವಾಸವನ್ನು ಎರಡು ರೀತಿಯಲ್ಲಿ ಆಚರಿಸಲಾಗುತ್ತದೆ ಆಗುತ್ತದೆ ನಿರ್ಜಲ ವ್ರತ ಮತ್ತು ಹಣ್ಣಿನ ಉಪವಾಸ. ನೀವು ಆರೋಗ್ಯವಂತರಾಗಿದ್ದರೆ ಮತ್ತು ಉಪವಾಸ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ರೆ ನಿರ್ಜಲ ಉಪವಾಸವನ್ನು ಮಾಡಿ, ಇಲ್ಲದಿದ್ದರೆ ಹಣ್ಣಿನ ಉಪವಾಸವನ್ನು ಮಾಡಿ ಮತ್ತು ಸರಿಯಾದ ಪೂಜೆಯ ನಂತರ ಸಮಯಕ್ಕೆ ಈ ಉಪವಾಸವನ್ನು ಮುರಿಯಿರಿ. ಈ ವ್ರತವನ್ನು ಭಕ್ತಿಯಿಂದ ಆಚರಿಸುವುದು ವ್ಯಕ್ತಿಯ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ. ಈ ವ್ರತವನ್ನು ಆಚರಿಸುವುದರಿಂದ ಸಂತಾನ ಬಯಸುವ ವ್ಯಕ್ತಿಗೆ ಬೇಗ ಸಂತಾನ ಪ್ರಾಪ್ತಿಯಾಗುತ್ತದೆ. ಈ ದಿನದಂದು ದೀಪಗಳನ್ನು ದಾನ ಮಾಡುವುದು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಈ ಉಪವಾಸದ ಪುಣ್ಯದಿಂದ ಒಬ್ಬ ವ್ಯಕ್ತಿಯು ತಪಸ್ವಿ ವಿದ್ವಾಂಸ ಪುತ್ರರಿಂದ ಧನ್ಯ ಮತ್ತು ಶ್ರೀಮಂತನಾಗುತ್ತಾನೆ ಮತ್ತು ಎಲ್ಲ ಸಂತೋಷವನ್ನು ಅನುಭವಿಸುತ್ತಾನೆ. ವೈಕುಂಠ ಏಕಾದಶಿಗೆ ಈಗಾಗಲೇ ಭಕ್ತಾದಿಗಳು ಸಿದ್ಧತೆ ಆರಂಭ ಮಾಡಿಕೊಂಡಿದ್ದಾರೆ. ವೈಕುಂಠ ಏಕಾದಶಿಯು ಹಿಂದೂ ಸಂಪ್ರದಾಯದಲ್ಲಿ ಮಹತ್ವದ ಸ್ಥಾನವನ್ನು ಹೊಂದಿದೆ. ಈ ದಿನ ಕೆಲಸವನ್ನ ಮಾಡುವುದು ವಿಷ್ಣುವಿನ ಕೃಪೆಗೆ ಪಾತ್ರವಾಗುವಂತೆ ಮಾಡುತ್ತದೆ. ವಿಷ್ಣು ಮಂತ್ರ ಪಠಿಸಿ. ವೈಕುಂಠ ಏಕಾದಶಿಯಂದು ನೀವು ವಿಷ್ಣುವಿನ ಮಂತ್ರವನ್ನ ಪಠಣ ಮಾಡಬೇಕು. ಇದರಿಂದ ವಿಷ್ಣುವಿನ ಕೃಪೆಗೆ ಪಾತ್ರರಾಗುತ್ತೀರಿ ಹಾಗೂ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಸಿದ್ಧವಾಗುತ್ತವೆ. ಹಳದಿ ಬಟ್ಟೆ. ನೀವು ವೈಕುಂಠ ಏಕಾದಶಿಯ ದಿನ ಹಳದಿ ಬಟ್ಟೆಯನ್ನು ಧರಿಸುವುದು ಒಳ್ಳೆಯದೆಂದು ಹೇಳಲಾಗುತ್ತದೆ. ವಿಷ್ಣುವಿನ ನೆಚ್ಚಿನ ಬಣ್ಣ ಹಳದಿಯಾಗಿರುವುದರಿಂದ ನಿಮ್ಮ ಇಷ್ಟಾರ್ಥಗಳು ಈಡೇರಿಸುತ್ತಾನೆ ಎನ್ನಲಾಗುತ್ತದೆ. ಹಳದಿ ಹೂ ಅರ್ಪಿಸಿ. ಮೊದಲೇ ಹೇಳಿದಂತೆ ವಿಷ್ಣುವಿನ ನೆಚ್ಚಿನ ಬಣ್ಣ ಹಳದಿ. ಹಾಗಾಗಿ ದೇವರಿಗೆ ಹಳದಿ ಹೂ ಅರ್ಪಣೆ ಮಾಡಿ. ಸೇವಂತಿಗೆ ಹೂಮಾಲೆ ಹೀಗೆ ಒಟ್ಟಾರೆ ಹಳದಿ ಹೂವನ್ನು ಅರ್ಪಣೆ ಮಾಡಿ. ತುಳಸಿ ದೇವರಿಗೆ ಹಳದಿ ಹೂವಿನಂತೆ ಜೊತೆಗೆ ತುಳಸಿಯನ್ನು ಸಹ ವಿಷ್ಣುವಿಗೆ ಅರ್ಪಣೆ ಮಾಡಬೇಕು. ಹಾಗೆಯೇ ಪಂಚಾಮೃತ ಅಭಿಷೇಕವನ್ನು ಸಹ ಮಾಡೋದ್ರಿಂದ ಬಹಳ ಒಳ್ಳೆಯದಾಗುತ್ತದೆ ಎನ್ನುವ ನಂಬಿಕೆ ಇದೆ. ಅರಳಿ ಮರಕ್ಕೆ ಪೂಜೆ ಮಾಡಿ. ವೈಕುಂಠ ಏಕಾದಶಿಯ ದಿನ ಅರಳಿ ಮರದ ಬೇರಿನ ನೀರನ್ನು ಅರ್ಪಿಸಬೇಕು. ಆಶೀರ್ವಾದ ಸಿಗುತ್ತದೆ ಹಾಗೂ ನಿಮ್ಮ ಕಷ್ಟಗಳು ದೂರವಾಗುತ್ತವೆ ಎನ್ನಲಾಗುತ್ತದೆ. ಶ್ರೀಹರಿ ಅರಳಿ ಮರದಲ್ಲಿ ನೆಲೆಸಿರುತ್ತಾನೆ ಎನ್ನುವ ನಂಬಿಕೆ ಇದೆ. ದಾನ ಮಾಡಿ. ವೈಕುಂಠ ಏಕಾದಶಿಯಂದು ನೀವು ಹಳದಿ ವಸ್ತುಗಳನ್ನು ದಾನ ಮಾಡುವುದು ಉತ್ತಮ. ಈ ದಿನ ಹಳದಿ ಬೇಳೆಕಾಳುಗಳು, ಹಳದಿ ಬಟ್ಟೆ, ಹಳದಿ ಹೂ ಹೀಗೆ ಒಟ್ಟಾರೆ ಹಳದಿ ಬಣ್ಣದ ವಸ್ತುಗಳನ್ನು ದಾನ ಮಾಡಿದರೆ ಅದೃಷ್ಟ ಸಿಗುತ್ತದೆ. ವೈಕುಂಠ ಏಕಾದಶಿಯ ದಿನದಂದು ಈ ದಿನ ಉಪವಾಸವನ್ನು ವಿಶೇಷವಾಗಿ ಉಪಾಯಗಳನ್ನು ಮಾಡಿ.
ಹಣಕಾಸಿನ ಸಮಸ್ಯೆಗಳಿಗೆ ಪರಿಹಾರಗಳು. ವೈಕುಂಠ ಏಕಾದಶಿಯ ದಿನದಂದು ನಿರ್ಗತಿಕರಿಗೆ ಆಹಾರವನ್ನು ನೀಡಿ ಮತ್ತು ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಸ್ವಲ್ಪ ಬಟ್ಟೆ ಮತ್ತು ದಕ್ಷಿಣೆಯನ್ನು ನೀಡಿ. ಈ ದಿನದಂದು ಕೈಗೊಳ್ಳುವ ಕ್ರಮಗಳು ವ್ಯಕ್ತಿಗೆ ಪುಣ್ಯವನ್ನು ತರುತ್ತವೆಂದು ನಂಬಲಾಗಿದೆ. ಇದರೊಂದಿಗೆ ನೀವು ಹಣಕಾಸಿನ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡೆಯುತ್ತೀರಿ ಮತ್ತು ಸಂಪತ್ತು ಹೆಚ್ಚಾಗುವ ಸಾಧ್ಯತೆಗಳಿವೆ. ಸಾಕಷ್ಟು ಪ್ರಯತ್ನಗಳ ನಂತರವೂ ಸಂಪತ್ತು ಹೆಚ್ಚಾಗದಿದ್ದರೆ ಸಫಲ ಏಕಾದಶಿಯ ದಿನದಂದು ಉಪವಾಸ ಮಾಡಿ ಮತ್ತು ವಿಷ್ಣು ಹಾಗೂ ತಾಯಿ ಲಕ್ಷ್ಮಿಯನ್ನು ವಿಧಿವಿಧಾನಗಳ ಪ್ರಕಾರ ಪೂಜಿಸಿ. ಸಂತೋಷ ಮತ್ತು ಸಮೃದ್ಧಿಗಾಗಿ ಈ ಕ್ರಮಗಳನ್ನು ಮಾಡಿ. ವೈಕುಂಠ ಏಕಾದಶಿಯ ದಿನದಂದು ವಿಧಿವಿಧಾನಗಳ ಪ್ರಕಾರ ವಿಷ್ಣುವನ್ನು ಆರಾಧಿಸಿ. ಈ ದಿನ ತುಳಸಿ ಗಿಡ ನೆಡಿ. ಇದರೊಂದಿಗೆ ಭಗವಾನ್ ವಿಷ್ಣು ಮತ್ತು ಲಕ್ಷ್ಮಿಯ ಆಶೀರ್ವಾದವು ನಿಮ್ಮ ಮನೆಗೆ ಮನೆಯ ಮೇಲೆ ಮಳೆಯಾಗಲು ಪ್ರಾರಂಭಿಸುತ್ತದೆ ಮತ್ತು ಮನೆಯಲ್ಲಿ ಸಂತೋಷ ಹಾಗೂ ಸಮೃದ್ಧಿ ನೆಲೆಸುತ್ತದೆ. ನಿಮ್ಮ ಹಣ ಬರುವ ಸಾಧ್ಯತೆಗಳಿವೆ. ವೃತ್ತಿ ಪ್ರಗತಿಗಾಗಿ ಈ ಕ್ರಮಗಳನ್ನು ಮಾಡಿ. ಕಠಿಣ ಕ್ರಮದ ಪರಿಶ್ರಮದ ಹೊರತಾಗಿಯೂ ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಬಯಸಿದ ಯಶಸ್ಸನ್ನು ಪಡೆಯದಿದ್ದರೆ ವೈಕುಂಠ ಏಕಾದಶಿಯ ದಿನದಂದು ಭಗವಾನ್ ವಿಷ್ಣುವಿನ ವಿಗ್ರಹ ಹಾಗೂ ಚಿತ್ರದ ಮುಂದಿನ ತುಪ್ಪದ ದೀಪವನ್ನು ಹಚ್ಚಿ ನಂತರ ನಿಮ್ಮಲ್ಲಿ ನೀರು ಮತ್ತು ಹಳದಿ ಹೂಗಳಿಂದ ಶ್ರೀಹರಿಯನ್ನು ಪ್ರಾರ್ಥಿಸಿ. ಇದನ್ನು ಮಾಡುವಾಗ ನಾರಾಯಣ ಕವಚವನ್ನು ಪಠಿಸಿ. ಇದರ ನಂತರ ದಕ್ಷಿಣಾಮೂರ್ತಿ ಶಂಖವನ್ನು ನೀರಿನಿಂದ ತುಂಬಿಸಿ ಮತ್ತು ವಿಷ್ಣುವಿಗೆ ಅಭಿಷೇಕ ಮಾಡಿ. ನೀವು ಶೀಘ್ರದಲ್ಲಿಯೇ ಪ್ರಯೋಜನಗಳನ್ನು ಪಡೆಯುತ್ತೀರಾ. ವೈಕುಂಠ ಏಕಾದಶಿಯ ದಿನದಂದು ವಿಷ್ಣುವಿನ ಈ ಮಂತ್ರಗಳನ್ನು ಪಠಿಸಿ. ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ನಾರಾಯಣ ನಮಃ, ಓಂ ವಿಷ್ಣುವೇ ನಮಃ, ಓಂ ನಾರಾಯಣ ವಿದ್ಮಹಿ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್, ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಈ ಅತ್ಯಂತ ಪವಿತ್ರವಾದ ಏಕಾದಶಿಯು ಅಂತ್ಯಕಾಲದಲ್ಲಿ ವೈಕುಂಠವನ್ನು ಒದಗಿಸುತ್ತದೆ ಮತ್ತು ನಿಮ್ಮ ಕುಟುಂಬವನ್ನು ಎಲ್ಲ ತೊಂದರೆಗಳಿಂದ ಮುಕ್ತಗೊಳಿಸುತ್ತದೆ. ವೈಕುಂಠ ಏಕಾದಶಿಯ ದಿನವು ಪೂರ್ವಜರ ಮೋಕ್ಷಕ್ಕಾಗಿ ಬಹಳ ವಿಶೇಷವಾಗಿದೆ. ಏಕೆಂದರೆ ಮೋಕ್ಷವನ್ನು ಪಡೆಯದ ಪೂರ್ವಜರಿಗೆ ಈ ದಿನ ಕೆಲವು ಕಪ್ಪು ಎಳ್ಳನ್ನು ಒಂದು ಲೋಟ ನೀರಿನಲ್ಲಿ ಬೆರೆಸಿ ಮತ್ತು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ನೈವೇದ್ಯ ಮಾಡಿ ಪೂರ್ವಜರು ವೈಕುಂಠವನ್ನು ಪಡೆಯಬಹುದು. ವೈಕುಂಠ ಏಕಾದಶಿ ವ್ರತದ ಕಥೆಯನ್ನು ಕೇಳುವುದರಿಂದಲೇ ವ್ರತಧಾರಿಯ ಕೀರ್ತಿ ಲೋಕದಲ್ಲಿ. ವೈಕುಂಠ ಏಕಾದಶಿಯನ್ನು ಹಿಂದೂ ಧರ್ಮದಲ್ಲಿ ಅತ್ಯಂತ ಪ್ರಮುಖ ಹಾಗೂ ಮಹತ್ವಪೂರ್ಣ ಏಕಾದಶಿಯಾಗಿ ಆಚರಿಸಲಾಗುತ್ತದೆ. ಈ ದಿನವನ್ನು ಶ್ರೀಹರಿ ವಿಷ್ಣುವಿಗೆ ಸಮರ್ಪಿಸಲಾಗಿದೆ. ಈ ದಿನದಂದು ಶ್ರೀ ವಿಷ್ಣುವಿನ ಪೂಜೆ ಮತ್ತು ಉಪವಾಸದ ಸಂಪ್ರದಾಯವಿದೆ. ಶ್ರೀಮನ್ನಾರಾಯಣ ಸಾಕ್ಷಾತ್ ವೈಕುಂಠದಿಂದ ಭೂಲೋಕಕ್ಕೆ ಬರುತ್ತಾನೆ ಎಂದು, ಹಾಗೆ ಭಕ್ತರ ಎಲ್ಲ ಬೇಡಿಕೆಯನ್ನು ಕೂಡ ಈಡೇರಿಸಲಿದ್ದಾನೆ ಎಂದು ನಂಬಲಾಗಿದೆ.
ಈ ದಿನದಂದು ಅತಿ ಶಕ್ತಿಯುತವಾದ ಮುಕ್ಕೋಟಿ ಏಕಾದಶಿ ಅಥವಾ ವೈಕುಂಠ ಏಕಾದಶಿ ಎಂದು ಸಹ ಕರೆಯುತ್ತಾರೆ. ಇದು ತುಂಬಾನೇ ಪವಿತ್ರವಾದಂತಹ ದಿನ. ಈ ದಿನದಂದು ಬೆಳಗಿನ ಜಾವ ಶ್ರೀ ಮಹಾವಿಷ್ಣು ಮುಕ್ಕೋಟಿ ದೇವರುಗಳೊಂದಿಗೆ ಭೂಲೋಕಕ್ಕೆ ಬಂದು ವಿಷ್ಣು ದೇವಾಲಯದಲ್ಲಿ ಉತ್ತರ ದ್ವಾರದ ಬಳಿ ಭಕ್ತರಿಗೆ ದರ್ಶನ ಕೊಡುತ್ತಾರೆ. ಇಂತಹ ಪವಿತ್ರವಾದ ದಿನದಂದು ಹಸುವಿಗೆ ಈ ಒಂದು ಪದಾರ್ಥ ತಿನ್ನಿಸಿದರೆ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಪಡೆದುಕೊಳ್ಳುತ್ತೀರಿ. ಇದರಿಂದ ಎಷ್ಟೇ ಕಡುಬಡವನಾದರೂ ಸಹ ಶ್ರೀಮಂತನಾಗುತ್ತಾನೆ. ಇನ್ನು ಈ ದಿನದಂದು ಭೀಷ್ಮ ಪಿತಾಮಹ ಧರ್ಮರಾಜನಿಗೆ ಹೇಳಿದಂಥ ಈ ಕಥೆಯನ್ನ ಕೇಳುವುದರಿಂದ ಮಹಾಪುಣ್ಯ ಪಡೆದುಕೊಳ್ಳುತ್ತೀರಿ. ಈ ವೈಕುಂಠ ಏಕಾದಶಿಯಲ್ಲಿ ಭೀಷ್ಮ ಧರ್ಮರಾಜನಿಗೆ ಏನು ಹೇಳಿದರು ಎಂದು ತಿಳಿಯಲು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಮರೆಯದೆ ಒಂದು ಲೈಕ್ ಕೊಡಿ. ಭೀಷ್ಮ ಪಿತಾಮಹ ಧರ್ಮರಾಜನೊಂದಿಗೆ ಯುಧಿಷ್ಠಿರ ಒಂದು ಊರಿನಲ್ಲಿ ಶರ್ಮ ಎಂಬ ಬ್ರಾಹ್ಮಣನಿದ್ದ. ಒಂದು ಸಲ ಯಮದೇವರು ಶರ್ಮನನ್ನ ಕರೆದು ಕುಮಾರದಾನಗಳಲ್ಲಿ ಎಳ್ಳು ದಾನ ಶ್ರೇಷ್ಠ, ಏಕೆಂದರೆ ಪಿತೃದೇವತೆಗಳು ಎಳ್ಳನ್ನು ಇಷ್ಟಪಟ್ಟು ತಿನ್ನುತ್ತಾರೆ. ತಿನ್ನುವ ಊಟದಲ್ಲಿ ಎಳ್ಳು ಬೆರೆಸಿ ತಿಂದರೆ ಮಹಾಪಾಪಗಳು ಕೂಡ ನಶಿಸುತ್ತವೆ. ಹಾಗಾಗಿ ಯಾವಾಗಲೂ ನೀನು ಎಳ್ಳು ದಾನ ಮಾಡುತ್ತಿರು ಎಂದು ಹೇಳುತ್ತಾರೆ. ಅದೇ ರೀತಿ ವಸ್ತ್ರದಾನ ಮಾಡಿದರೆ ದೇವತೆಗಳು ದೀಪದಾನಕ್ಕೆ ಪಿತೃಗಳು ಸಂತೋಷಿಸುತ್ತಾರೆ ಎಂದು ಸ್ವತಃ ಯಮದೇವರು ಹೇಳಿರುವುದರಿಂದ ಎಳ್ಳು ದಾನ ತುಂಬ ಶ್ರೇಷ್ಠವಾದದ್ದು. ಯುಧಿಷ್ಠಿರ ಒಂದು ಮಾತಲ್ಲಿ ಹೇಳೋದಾದರೆ ಈ ಮೂರು ದಾನಗಳು ತುಂಬ ಶ್ರೇಷ್ಠವಾದದ್ದು. ಭೂದಾನ, ಗೋದಾನ ಹಾಗೂ ವಿದ್ಯಾದಾನ. ಇವುಗಳನ್ನು ಮೀರಿಸುವಂತಹ ದಾನಗಳು ಪ್ರಪಂಚದಲ್ಲಿ ಮತ್ತೊಂದಿಲ್ಲ. ಗುರುಗಳು ಶಿಷ್ಯನಿಗೆ ವಿದ್ಯಾದಾನ ಮಾಡಿದರು ಅವರಿಗೆ ಭೂದಾನ ಮಾಡಿದ ಫಲ ದಕ್ಕುತ್ತದೆ. ಗೋದಾನ ಕೂಡ ಭೂದಾನಕ್ಕೆ ಸಮಾನವಾದದ್ದು. ಗೋಮೂತ್ರದೊಂದಿಗೆ ದೇವರ ಕೋಣೆಗಳು ಹಾಗೂ ಪಿತೃ ಕಾರ್ಯಗಳು ಮಾಡುವ ಕೋಣೆಯಲ್ಲಿ ಒರೆಸಿಕೊಂಡ್ರೆ ಆ ಸ್ಥಳಕ್ಕೆ ಹಾಗೂ ಆ ಕಾರ್ಯಕ್ಕೆ ಪವಿತ್ರತೆ ಇನ್ನಷ್ಟು ಹೆಚ್ಚಾಗುತ್ತದೆ. ಪ್ರತಿದಿನ ನಾವು ಊಟಕ್ಕೂ ಮುಂಚೆ ಹಸುವಿಗೆ ಒಂದು ಹಿಡಿ ಹುಲ್ಲು ಹಾಕಿದವರಿಗೆ ಜೀವನದಲ್ಲಿ ಎಂದೂ ದರಿದ್ರ ಬರುವುದಿಲ್ಲ. ಅಂಥವರು ನೇರವಾಗಿ ಸ್ವರ್ಗಕ್ಕೆ ಹೋಗುತ್ತಾರೆ ಎಂದು ಯಮದೇವರು ಹೇಳಿದ್ದಾರೆ. ಯುಧಿಷ್ಠಿರ, ಇದೇ ಸಂದರ್ಭದಲ್ಲಿ ನಿನಗೊಂದು ಕತೆ ಹೇಳುತ್ತೇನೆ ಕೇಳು. ಪೂರ್ವದಲ್ಲಿ ದ್ವಾರಾವತಿ ನಗರದಲ್ಲಿ ಒಂದು ಬಾವಿಯೊಳಗೆ ದೊಡ್ಡ ಗೋಸುಂಬೆಯೊಂದು ವಾಸವಿತ್ತು. ಒಂದು ದಿನ ಅದು ಮನುಷ್ಯರ ಕಣ್ಣಿಗೆ ಕಾಣಿಸಿಕೊಂಡಿತ್ತು. ಅದನ್ನು ಬಾವಿಯೊಳಗೆ ಹಾಗೆ ಬಿಟ್ಟರೆ ಕುಡಿಯುವ ನೀರು ಹಾಳಾಗುತ್ತದೆ ಎಂದು ಹೆದರಿ ಅದನ್ನು ಹೊರತೆಗೆಯಲು ಜನರು ಪ್ರಯತ್ನಿಸಿದರು. ಆದರೆ ಅವರು ಏನೇ ಪ್ರಯತ್ನ ಮಾಡಿದರೂ ಅದನ್ನು ತೆಗೆಯಲು ಆಗಲಿಲ್ಲ. ಹಾಗಾಗಿ ಎಲ್ಲರೂ ಶ್ರೀಕೃಷ್ಣನ ಹತ್ತಿರ ಸಹಾಯವನ್ನ ಬೇಡಿದರು. ಆಗ ಶ್ರೀಕೃಷ್ಣ ಅಲ್ಲಿಗೆ ಬಂದು ಆ ಗೋಸುಂಬೆಯನ್ನ ಹೊರಗೆ ತೆಗೆದರು. ಅದು ಶ್ರೀಕೃಷ್ಣನೊಂದಿಗೆ, ಮಹಾಪ್ರಭು, ನಾನು ನೃಗ ಮಹಾರಾಜ ಎಂದು ಹೇಳಿತು. ಆಗ ಶ್ರೀಕೃಷ್ಣ, ಎಷ್ಟೋ ಹಸುಗಳನ್ನು ದಾನ ಮಾಡಿದ ನಿಮಗೆ ಈ ಗತಿ ಹೇಗೆ ಬಂತು ಎಂದು ಕೇಳಿದರು. ನಿಜಕ್ಕೂ ಈ ವಿಷಯ ಕೃಷ್ಣನಿಗೆ ಗೊತ್ತಿಲ್ಲ ಅಂತಲ್ಲ, ನಮ್ಮೆಲ್ಲರಿಗೂ ಕೂಡ ಗೊತ್ತಾಗಬೇಕು ಎಂಬ ಕಾರಣದಿಂದ ಆ ಪ್ರಶ್ನೆಯನ್ನ ಕೇಳಿದರು.
ಅದಕ್ಕೆ ಗೋಸುಂಬೆ, ನಾನು ಏನಂತ ಹೇಳಲಿ ಪ್ರಭು, ಒಂದು ದಿನ ನಾನೊಬ್ಬನಿಗೆ ಒಂದು ಹಸುವನ್ನು ದಾನವಾಗಿ ಕೊಟ್ಟೆ. ಆ ಬ್ರಾಹ್ಮಣ ಹಸುವನ್ನು ಮೇವಿಗೆ ಕಳಿಸಿದಾಗ ಅದು ಅಭ್ಯಾಸದ ಪ್ರಕಾರ ಮತ್ತೆ ನನ್ನ ಹಸುಗಳ ಜೊತೆ ಸೇರಿ ಮತ್ತ ನನ್ನ ಮನೆಗೆ ಮರಳಿ ಬಂದು ಬಿಟ್ಟಿತು. ಅದನ್ನು ನನ್ನ ಅರಮನೆಯ ಗೋ ಸಂರಕ್ಷರು ನೋಡಿರಲಿಲ್ಲ. ಮಾರನೇ ದಿನ ನಾನು ಮತ್ತೆ ಹಸುಗಳನ್ನು ದಾನ ಮಾಡಲು ಕೆಲವು ಹಸುಗಳನ್ನು ಕರೆತರುವಂತೆ ಹೇಳಿದಾಗ ನನ್ನ ಗೋ ಸಂರಕ್ಷರು ನಾನು ಅದಾಗಲೇ ದಾನ ಕೊಟ್ಟ ಆ ಹಸುವನ್ನು ಕೂಡ ಕರೆತಂದರು. ನಾನು ಕೂಡ ಅದನ್ನು ಗಮನಿಸದೆ ಬೇರೊಬ್ಬರಿಗೆ ಕೆಲವು ಹಸುಗಳ ಜೊತೆಗೆ ಆ ಹಸುವನ್ನು ಕೂಡ ದಾನವಾಗಿ ಕೊಟ್ಟೆ. ಆ ವ್ಯಕ್ತಿ ಹಸುಗಳನ್ನು ಕರೆದುಕೊಂಡು ಹೋಗುತ್ತಿರುವಾಗ ಈ ಹಿಂದೆ ಆ ಹಸುವನ್ನು ದಾನವಾಗಿ ಪಡೆದ ವ್ಯಕ್ತಿ ಅಲ್ಲಿಗೆ ಬಂದು ಆ ಹಸುವನ್ನು ಕಂಡುಹಿಡಿದು, ಇದನ್ನು ಕೆಲ ದಿನಗಳ ಹಿಂದೆ ಮಹಾರಾಜ ನನಗೆ ದಾನವಾಗಿ ಕೊಟ್ಟಿದ್ದಾರೆ, ಆ ಹಸು ನನಗೆ ಕೊಡು ಎಂದು ಕೇಳಿದ. ಅದೇ ಮಾತನ್ನ ಆ ಇನ್ನೊಬ್ಬ ಬ್ರಾಹ್ಮಣ ಕೂಡ ಹೇಳಿದ. ಆ ರೀತಿ ಅವರು ಸ್ವಲ್ಪ ಹೊತ್ತು ಚರ್ಚಿಸಿಕೊಂಡು ಇಬ್ಬರು ಆ ಸಮಸ್ಯೆಗೆ ಪರಿಷ್ಕಾರ ಮಾರ್ಗ ಕೇಳಲು ನನ್ನ ಹತ್ತಿರ ಬಂದರು. ಈ ವಿಷಯ ಅವರ ಬಾಯಿಂದ ಕೇಳಿದ ಮೇಲೇನೆ ನನಗೆ ನಿಜ ಏನೆಂದು ಗೊತ್ತಾಯಿತು. ಒಂದು ಸಲ ದಾನ ಕೊಟ್ಟ ವಸ್ತುವನ್ನು ಮರಳಿ ದಾನ ಕೊಡುವುದು ತುಂಬ ದೊಡ್ಡ ಪಾಪ. ನನ್ನ ತಪ್ಪನ್ನು ಸರಿ ಮಾಡಿಕೊಳ್ಳಲು ಮೊದಲು ಹಸುವನ್ನು ದಾನ ಮಾಡಿದ್ದ ಆ ಹಸುವಿಗೆ ಬದಲಾಗಿ ಲಕ್ಷ ಹಸುಗಳನ್ನು ಕೊಡುವುದಾಗಿ ಹೇಳಿದ್ದೆ. ಆದರೆ ಆ ಬ್ರಾಹ್ಮಣ ಅದಕ್ಕೆ ಒಪ್ಪಲಿಲ್ಲ. ಈ ಹಸು ನಮ್ಮ ಮನೆ ಮಹಾಲಕ್ಷ್ಮಿ, ಈ ಹಸು ಕಂಡರೆ ನನ್ನ ಮಗನಿಗೆ ತುಂಬ ಇಷ್ಟ, ಅವನು ಕೇಳಿದ ತಕ್ಷಣ ಅದು ಅವನಿಗೆ ಹಾಲು ಕೊಡುತ್ತದೆ. ಹಾಗಾಗಿ ನನಗೆ ಲಕ್ಷ ಹಸುಗಳು ಬೇಡ, ಆ ಒಂದು ಹಸು ಸಾಕು ಮಹಾರಾಜ ಎಂದು ಹೇಳಿದ. ಸರಿ ಎಂದು ನಾನು ಎರಡನೇ ಬ್ರಾಹ್ಮಣನೊಂದಿಗೆ, ನೀನು ಆ ಹಸುವನ್ನು ಅವರಿಗೆ ಕೊಟ್ಟು ಬಿಡು, ಆ ಹಸುವಿನ ಬದಲಾಗಿ ಲಕ್ಷ ಹಸುಗಳು ಅಥವಾ ಮಣಿಮಾಣಿಕ್ಯಗಳು ಅಥವಾ ಚಿನ್ನಾಭರಣಗಳು ಏನು ಬೇಕು ಕೇಳು, ಅದನ್ನು ಕೊಡುತ್ತೇನೆ ಎಂದು ಹೇಳಿದೆ. ಆದರೆ ಆ ಬ್ರಾಹ್ಮಣ, ನೀವು ನಿಮ್ಮ ಇಡೀ ರಾಜ್ಯವನ್ನು ಕೊಟ್ಟರೂ ಸಹ ನನಗೆ ಬೇಡ, ನನಗೆ ಅದೇ ಹಸು ಬೇಕು ಎಂದು ಹೇಳಿದ. ಇನ್ನೇನೂ ಮಾಡಲಾಗದೆ ಆ ಹಸುವನ್ನು ಯಾರಿಗೂ ಕೊಡದೆ ನನ್ನ ಹತ್ತಿರವೇ ಇಟ್ಟುಕೊಂಡೆ. ಒಂದು ದಿನ ನಾನು ಮೃತಪಟ್ಟು ನರಕಕ್ಕೆ ಹೋದೆ. ಯಮದೇವರು ನನ್ನನ್ನು ಪ್ರೀತಿಯಿಂದ ನೋಡಿ, ಮಹಾರಾಜ, ನೀನು ಎಷ್ಟೋ ದಾನ ಧರ್ಮಗಳನ್ನು ಜೀವನದಲ್ಲಿ ಮಾಡಿರುವೆ, ಅದರಿಂದ ನೀನು ಎಷ್ಟೋ ಪುಣ್ಯವನ್ನು ಕೂಡ ಗಳಿಸಿಕೊಂಡಿರುವೆ. ಆದರೆ ತಿಳಿಯದೆ ಒಂದು ಸಲ ದಾನ ಕೊಟ್ಟ ಹಸುವನ್ನು ಮತ್ತೆ ದಾನ ಕೊಡುವ ಮೂಲಕ ಪಾಪವನ್ನು ಕೂಡ ಮೂಟೆ ಕಟ್ಟಿಕೊಂಡೆ. ಹಾಗಾಗಿ ನೀನು ಮೊದಲ ನಿನ್ನ ತಪ್ಪಿಗೆ ಶಿಕ್ಷೆ ಅನುಭವಿಸುತ್ತೀಯೋ ಅಥವಾ ಮಾಡಿರುವ ಪುಣ್ಯಕ್ಕೆ ಸ್ವರ್ಗ ಅನುಭವಿಸುತ್ತೀಯೋ ನೀನೇ ತೀರ್ಮಾನಿಸಿಕೊಂಡು ಹೇಳು ಎಂದು ಕೇಳಿದರು. ಆಗ ನಾನು, ಯಮದೇವ, ಮೊದಲ ಸುಖ ಅನುಭವಿಸಿ ನಂತರ ಕಷ್ಟ ಅನುಭವಿಸುವುದು ತುಂಬಾನೇ ಕಷ್ಟಕರವಾಗಿರುತ್ತದೆ. ಹಾಗಾಗಿ ಮೊದಲು ನಾನು ನನ್ನ ಪಾಪಕ್ಕೆ ಶಿಕ್ಷೆ ಅನುಭವಿಸುತ್ತೇನೆ, ನಂತರ ಸ್ವರ್ಗ ಸುಖಗಳ ಅನುಭವಿಸುತ್ತೇನೆ ಎಂದು ಹೇಳಿದ್ದೆ. ಕೂಡಲೇ ತಲೆ ಕೆಳಗಾಗಿ ಭೂಲೋಕಕ್ಕೆ ಬಂದು ಬಿದ್ದೆ ನಾನು. ಆ ರೀತಿ ಬೀಳುವುದನ್ನು ನೋಡಿದ ಮುನಿಯೊಬ್ಬರು, ಮಹಾರಾಜ, ನೀನು ಎಷ್ಟೋ ಪುಣ್ಯಗಳನ್ನು ಮಾಡಿದ್ದೀರಿ, ತುಂಬ ಉತ್ತಮರು. ನಿಮ್ಮಂಥವರು ತಿಳಿಯದೆ ಮಾಡಿದ ಆ ಒಂದು ತಪ್ಪಿಗೆ ಈ ರೀತಿ ಶಿಕ್ಷೆ ಅನುಭವಿಸುತ್ತಿರುವುದು ನನ್ನಿಂದ ನೋಡಲಾಗುತ್ತಿಲ್ಲ. ಹಾಗಾಗಿ ನೀವು ಈ ಕೂಡಲೇ ಗೋಸುಂಬೆಯಂತೆ ಬದಲಾಗಿ. ಕೆಲವೇ ದಿನಗಳಲ್ಲಿ ಶ್ರೀಕೃಷ್ಣ ಪರಮಾತ್ಮರ ಸ್ಪರ್ಶ ನಿಮಗೆ ತಾಕುತ್ತದೆ. ಆ ಕೂಡಲೇ ನಿಮ್ಮ ಪಾಪಗಳೆಲ್ಲ ಹೊರಟು ಹೋಗುತ್ತದೆ ಎಂದು ಹೇಳಿದರು. ಅದಾದ ತಕ್ಷಣ ನಾನು ಗೋಸುಂಬೆಯಂತೆ ಬದಲಾಗಿ ಈ ಬಾವಿಯೊಳಗೆ ವಾಸವಿರಲು ಶುರು ಮಾಡಿದೆ. ಇಷ್ಟು ದಿನಗಳಿಗೆ ನಿಮ್ಮ ಸ್ಪರ್ಶ ನನಗೆ ಲಭಿಸಿತು, ನನ್ನ ಪಾಪ ವಿಮೋಚನೆಯಾಯಿತು. ನಾನಿನ್ನು ಸ್ವರ್ಗಕ್ಕೆ ಹೊರಟು ಹೋಗುತ್ತೇನೆ ಎಂದು ಹೇಳಿ ಶ್ರೀಕೃಷ್ಣನಿಗೆ ನಮಸ್ಕರಿಸಿ ಆ ಮಹಾರಾಜ ಸ್ವರ್ಗಕ್ಕೆ ಹೊರಟು ಹೋದ. ಭೀಷ್ಮ ಪಿತಾಮಹ ಧರ್ಮರಾಜನಿಗೆ ಹೇಳಿದಂಥ ಈ ಕಥೆಯನ್ನ ಮುಕ್ಕೋಟಿ ಏಕಾದಶಿ ಅಥವಾ ವೈಕುಂಠ ಏಕಾದಶಿ ಎಂದು ಯಾರು ಕೇಳುತ್ತಾರೋ ಅವರೂ ಕೂಡ ತಿಳಿದು ತಿಳಿಯದೆ ಮಾಡಿದ ಎಲ್ಲ ಪಾಪಗಳನ್ನು ಕಳೆದುಕೊಂಡು ಸ್ವರ್ಗ ಪ್ರಾಪ್ತಿ ಪಡೆದುಕೊಳ್ಳುತ್ತಾರೆ. ಇನ್ನು ಈ ದಿನದಂದು ಹಸುವಿಗೆ ಯಾವ ಪದಾರ್ಥ ತಿನ್ನಿಸಿದರೆ ಅಷ್ಟೈಶ್ವರ್ಯ ಹಾಗೂ ರಾಜಯೋಗ ಪ್ರಾಪ್ತಿಯಾಗುತ್ತದೆ ಎಂದು ನೋಡೋಣ. ಜಗನ್ಮಾತೆಯಾದ ಆದಿಪರಾಶಕ್ತಿ ಈ ಲೋಕದಲ್ಲಿ ನಾಲ್ಕು ರೂಪಗಳಲ್ಲಿ ನಮಗೆ ದರ್ಶನವನ್ನು ಕೊಡುತ್ತಾರೆ. ಮೊದಲನೆಯ ರೂಪ ಜನಕಮಾತೆ, ಅಂದರೆ ನಮ್ಮ ಹೆತ್ತ ತಾಯಿಯ ರೂಪ. ಎರಡನೆಯ ರೂಪ ಗೋಮಾತೆ, ಮೂರನೆಯ ರೂಪ ಭೂಮಾತೆ, ಅಂದರೆ ಭೂದೇವಿಯ ನಾಲ್ಕನೇ ರೂಪ ತ್ರಿಮಾತೆ, ಅಂದರೆ ದೇವಾಲಯಗಳಲ್ಲಿ ನಾವು ನೋಡುವಂತಹ ದೇವಿಯ ರೂಪ. ನಮಗೆ ಕಷ್ಟ, ದುಃಖ, ನೋವು ಬಂದಾಗ ಆದಿಪರಾಶಕ್ತಿ ಈ ನಾಲ್ಕು ರೂಪಗಳಲ್ಲಿ ನಮ್ಮ ಜೊತೆಯಲ್ಲೇ ಇದ್ದು ಅನುಕ್ಷಣ ನಮ್ಮನ್ನ ಕಾಪಾಡುತ್ತಿರುತ್ತಾಳೆ. ನಾವು ಗೋಮಾತೆಗೆ ಅಲಂಕಾರ ಮಾಡಿ ಪೂಜೆ ಮಾಡಿದರೆ ಸಾಕ್ಷಾತ್ ಆದಿಪರಾಶಕ್ತಿಯನ್ನು ಅಲಂಕರಿಸಿ ಪೂಜೆ ಮಾಡಿದಂತೆ ಲೆಕ್ಕ. ನಾವು ಹಸು ಹಿಂದೆ ನಡೆದು ಹೋಗುವಾಗ ಅದರ ಕಾಲಿಗೆ ತಾಕಿದಂತಹ ಮಣ್ಣು ನಮ್ಮ ಮೇಲೆ ಹಾರಿದರೆ ನಾವು ಪವಿತ್ರವಾದ ಗಂಗಾ ಸ್ನಾನ ಮಾಡಿದಷ್ಟು ಪುಣ್ಯ ಪಡೆದುಕೊಳ್ಳುತ್ತೇವೆ. ಇಷ್ಟೊಂದು ಪವಿತ್ರತೆ ಕೇವಲ ಒಂದು ಹಸುವಿಗೆ ಮಾತ್ರವೇ ಇದೆ. ಹಸುವಿನ ಕೊಂಬು ಹಾಗೂ ಎರಡು ಕೊಂಬುಗಳ ಮಧ್ಯೆ ಇರುವ ನೆತ್ತಿ ಭಾಗದಲ್ಲಿ ಪರಮೇಶ್ವರ ನೆಲೆಸಿರುತ್ತಾರೆ. ಹಾಗಾಗಿ ಹಸುವಿನ ಕೊಂಬಿನ ಮೇಲೆ ನೀರು ಹಾಕಿದಾಗ ಆ ನೀರು ಅದರ ನೆತ್ತಿಯ ಮೇಲಿಂದ ಕೆಳಗೆ ಜಾರುತ್ತಿರುವಾಗ ಆ ನೀರನ್ನು ನಾವು ಕೈಯಲ್ಲಿ ತೆಗೆದುಕೊಂಡು ನಮ್ಮ ತಲೆಯ ಮೇಲೆ ಚಿಮುಕಿಸಿಕೊಂಡರೆ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದಷ್ಟು ಪುಣ್ಯ ಬರುತ್ತದೆ ಎಂದು ನಮ್ಮ ಪುರಾಣಗಳು ಹೇಳುತ್ತವೆ. ಹಸು ಮೂಗಿನಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ವಾಸವಿರುತ್ತಾರೆ. ಹಸು ಮೂಗನ್ನ ಪೂಜಿಸುವುದರಿಂದ ಸಂತಾನ ದೋಷಗಳಿದ್ರೆ ನಿವಾರಣೆಯಾಗುತ್ತದೆ. ಹಸು ಕಿವಿಗಳಲ್ಲಿ ಅಶ್ವಿನಿ ದೇವತೆಗಳು ವಾಸವಿರುತ್ತಾರೆ. ಹಸು ಕಿವಿಗಳನ್ನು ಪೂಜಿಸುವುದರಿಂದ ಯಾವುದೇ ಅನಾರೋಗ್ಯ ಸಮಸ್ಯೆ ಇದ್ರೂ ಕೂಡ ನಿವಾರಣೆಯಾಗುತ್ತದೆ. ಹಸು ಕಣ್ಣುಗಳಲ್ಲಿ ಸೂರ್ಯ ಹಾಗೂ ಚಂದ್ರರು ವಾಸವಿರುತ್ತಾರೆ. ಹಸು ಕಣ್ಣುಗಳನ್ನು ಪೂಜಿಸುವುದರಿಂದ ಅಜ್ಞಾನ ಎಂಬ ಕತ್ತಲು ನಮ್ಮಿಂದ ನಶಿಸಿ ಜ್ಞಾನ ಎಂಬ ಬೆಳಕು ನಮ್ಮಲ್ಲಿ ತುಂಬಿಕೊಳ್ಳುತ್ತದೆ. ಈ ರೀತಿ ಗೋಮಾತೆಯೊಳಗೆ ಮೂವತ್ತ್ಮೂರು ಕೋಟಿ ದೇವತೆಗಳು ನೆಲೆಸಿರುತ್ತಾರೆ. ಹಾಗೆಯೇ ಅವರೆಲ್ಲರೂ ಕೂಡ ವೈಕುಂಠ ಏಕಾದಶಿ ಎಂದು ಭೂಲೋಕಕ್ಕೆ ನೇರವಾಗಿ ಬಂದು ಹೋಗುತ್ತಾರೆ. ನಾವು ವೈಕುಂಠ ಏಕಾದಶಿ ಎಂದು ಹಸುವಿಗೆ ಹಸಿ ಹುಲ್ಲು ತಿನ್ನಿಸುವುದರಿಂದ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಪಡೆದುಕೊಳ್ಳುತ್ತೇವೆ. ಇದರಿಂದ ಎಂತಹ ಕಡು ಬಡತನ ನಿಮಗಿದ್ದರೂ ಕೂಡ ಅದು ನಿವಾರಣೆಗೊಂಡು ಅತಿ ಬೇಗನೆ ರಾಜಯೋಗ ಅನುಭವಿಸುತ್ತೀರಿ. ಹಾಗಾಗಿ ತಪ್ಪದೆ ಹಸಿ ಹುಲ್ಲನ್ನು ವೈಕುಂಠ ಏಕಾದಶಿಯಂದು ಸಾಧ್ಯವಾದರೆ ಬೆಳಗಿನ ಜಾವದಲ್ಲಿ ಬಹಳ ಒಳ್ಳೆಯದು. ಸೂರ್ಯ ಹುಟ್ಟುವುದಕ್ಕೂ ಮುಂಚೆಯೇ ಹಸುವಿಗೆ ತಿನ್ನಲು ನೀಡಿ. ಸಾಧ್ಯವಾಗದೇ ಇರುವವರು ವೈಕುಂಠ ಏಕಾದಶಿ ಮುಗಿಯುವುದರೊಳಗೆ ಯಾವ ಸಮಯದಲ್ಲಿ ಬೇಕಾದರೂ ಹಸಿ ಹುಲ್ಲನ್ನು ಹಸುವಿಗೆ ಕೊಡಬಹುದು. ಈ ವೈಕುಂಠ ಏಕಾದಶಿಯ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಈ ಮಾಹಿತಿ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.